Pavithra Gowda ಪಾತ್ರ ಏನು ಅಂತ ನೋಡಿದ್ರೆ, renukaswamy ಕೊಲೆಗೆ ಮೂಲ ಕಾರಣನೇ Pavithra Gowda. ಒಂದೇ ಒಂದು ಅಶ್ಲೀಲ ಚಿತ್ರ ಬಂತು Pavithra Gowda ಅವರ ಇನ್ಸ್ಟಾಗ್ರಾಮ್ನ ಅಕೌಂಟ್ಗೆ ಫ್ರಮ್ renukaswamy ಅಕೌಂಟ್ ಅಂತ. ಸೊ ಈ ಒಂದು ಮೆಸೇಜನ್ನು ನಿರ್ಲಕ್ಷ್ಯ ಮಾಡಬಹುದಾಗಿತ್ತು, ವಿಪರೀತ ಮಾಡ್ತಾ ಇದ್ದರೆ ಬ್ಲಾಕ್ ಮಾಡಬಹುದಾಗಿತ್ತು. ಬಂದಂಥ ಮೆಸೇಜ್ಗಳಿಟ್ಕೊಂಡು ಸ್ಕ್ರೀನ್ಶಾಟ್ ಸಮೇತನೋ ಅದಕ್ಕೆ ಸಂಬಂಧ ಸಾಕ್ಷ್ಯಗಳ ಸಮೇತನೋ ಸೈಬರ್ ಪೊಲೀಸ್ ಠಾಣೆಗಳಿಗೆ ದೂರು ಕೊಡಬಹುದಾಗಿತ್ತು, ಪೊಲೀಸ್ ಠಾಣೆಗೆ ಹೇಳಬಹುದಾಗಿತ್ತು, ಪ್ರಭಾವವನ್ನು ಬಳಸ್ಕೊಳ್ಬಹುದಾಗಿತ್ತು. ತನಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ, ನನ್ನ ಒಂದು ಘನತೆಗೆ, ನನ್ನ ಒಂದು ಬದುಕಿಗೆ, ನನ್ನ ಒಂದು ಖಾಸಗಿತನಕ್ಕೆ ಇಂಥ ಒಬ್ಬ ವ್ಯಕ್ತಿಯಿಂದ ಹಿಂಸೆ ಆಗ್ತಾ ಇದೆ, ಕಿರುಕುಳ ಕೊಡ್ತಾ ಇದ್ದಾನೆ ಮಾನಸಿಕವಾಗಿ ಅಂತ Pavithra Gowda ಹೇಳಲಿಕ್ಕೆ ಎಲ್ಲ ಅವಕಾಶಗಳನ್ನು ಕೂಡ ಭಾರತದ ಕಾನೂನು ಮತ್ತು ನ್ಯಾಯಾಂಗ ವ್ಯವಸ್ಥೆ ಕೊಟ್ಟಿದೆ. ಬಟ್ ಬಳಸ್ತಿಲ್ಲ ಅವರು. ಅವರು ಬಳಸಿದ್ದು ಪ್ಯಾರಲಲ್ಲು ಜುಡಿಷಿಯರಿ ಸಿಸ್ಟಮ್ ಅಥವಾ ಪ್ಯಾರಲಲ್ ಪೊಲೀಸ್ ಸ್ಟೇಷನ್ನು. ಒಂದು ಪೊಲೀಸ್ ಠಾಣೆಗೆ ಪರ್ಯಾಯವಾದಂಥ ವ್ಯವಸ್ಥೆಯನ್ನು Pavithra Gowda ನಿರ್ಮಿಸಿಕೊಂಡರು. ಆ ಒಂದು ಪರ್ಯಾಯ ಪೊಲೀಸ್ ಠಾಣೆ ಯಾವುದು ಅಂದರೆ ಪಟ್ಟಣಗೆರೆಯ ಶೆಡ್ಡು. ಪಟ್ಟಣಗೆರೆಯ ಶೆಡ್ಡು ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಗಿಂತಲೂ ಕೂಡ ಅಕಾರ್ಡಿಂಗ್ ಟು Pavithra Gowda ಅದು ಸ್ಟ್ರಾಂಗ್ ಅಂತ. ಪಟ್ಟಣಗೆರೆ ಪೊಲೀಸ್ ಠಾಣೆಯಲ್ಲಿ ಠಾಣಾಧಿಕಾರಿ ಯಾರು ಹಾಗಾದರೆ? ಪಟ್ಟಣಗೆರೆ ಶೆಡ್ನ ಠಾಣಾಧಿಕಾರಿ ಅದು ದರ್ಶನ್. ದರ್ಶನ್ಗೆ ಹೇಳಿಬಿಟ್ರೆ ಈ ಕೇಸ್ಗೆ ಸಿನಿಮಾಗಳಲ್ಲಿ ನ್ಯಾಯ ಸಿಗುತ್ತಲ್ಲ. ಸಿನಿಮಾಗಳಲ್ಲಿ ಯಾರೋ ಒಬ್ಬ ಹೀರೋ ಹೇಳಿದ ತಕ್ಷಣ ಹೀರೋ ಹೋಗಿ ಒಂದು 10-15 ಜನಕ್ಕೆ ಹೊಡೆದು ಬಿಡೋದು, ಸಾಯಿಸ್ಬಿಡೋದು, ಲಾಂಗ್ ಜಳಪಿಸ್ಬಿಡೋದು, ಅಲ್ಲೇನು ಕೇಸು ಆಗಲ್ಲ, ಶಿಕ್ಷೆನೂ ಆಗಲ್ಲ, ಆಚೆನೇ ಓಡಾಡ್ಕೊಂಡಿರಬಹುದು. ಈ ಕೊಲೆ ಮಾಡಿದ್ರೆ ನೆಕ್ಸ್ಟ್ ಕೊಲೆ ಎಲ್ಲ ಇಡೀ ತನ್ನ ವಿರೋಧಿಗಳ ಗುಂಪನ್ನು ಮುಗಿಸಿದಾಗ ಶಿಳ್ಳೆ, ಚಪ್ಪಾಳೆ, ಹೂವಿನ ಹಾರ ಎಲ್ಲವೂ ಬರ್ತವೆ. ಅದು ಸಿನಿಮಾ, ಅದು ಸಿನಿಮಾ. ಅಲ್ಲಿಂದ ಆಚೆ ಬರಬೇಕು ನಾವು. ಪಟ್ಟಣಗೆರೆ ಶೆಡ್ನ ಠಾಣಾಧಿಕಾರಿ ದರ್ಶನ್ ಅವ್ರಿಗೆ ಹೇಳಿಬಿಡೋದಲ್ಲ ಇದನ್ನು. ಮಾಡಬೇಕಾಗಿದ್ದಿದ್ದು ಪೊಲೀಸ್ ಠಾಣೆಯಲ್ಲಿ. ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆ ಇತ್ತು, ಸ್ಪಂದಿಸ್ತಿಲ್ವಾ ಅವರು? DCP ಇದ್ದರು, ACP ಇದ್ದರು, ಆ ವಿಭಾಗದ ACP ಇರ್ತಾರೆ, DCP ಇರ್ತಾರೆ, ಅಲ್ಲೂ ಸ್ಪಂದಿಸ್ಲಿಲ್ವಾ? ಹೋಗ್ಬೇಕಿತ್ತು ಕಮಿಷನರ್ ಹತ್ರ, ಯಾರು ಬೇಡ, ಅಲ್ಲೂ ಸ್ಪಂದಿಸ್ತಿಲ್ವಾ? ಕಂಪ್ಲೇಂಟೇ ಕೊಡಬೇಕಾಗಿತ್ತು ನೀವು. ನಿಮಗೆ ನಿಮ್ಮ ಬಳಿಯಲ್ಲಿ ಅಸಿಸ್ಟೆಂಟ್ಗಳಿರ್ತಾರೆ, ಅವ್ರಿಗೇನೋ ಒಂದು ಮಾತು ಹೇಳಿದ್ರೆ ಕಂಪ್ಲೇಂಟ್ ಬರೀತಾರೆ, ಹೋಗ್ತಾರೆ, ನಿಮ್ಮನ್ನು ಕರೆಸ್ದಾಗ ಹೋಗಿ ಮಾತಾಡಿದರೆ ಮುಗಿದು ಹೋಗ್ತಾ ಇತ್ತು. ಅದು ಮಾಡದೆ ಈ ಒಂದು ಕಂಪ್ಲೇಂಟನ್ನು ಪವಿತ್ರ ಅವರು ತಲುಪಿಸಿದ್ದು ಈ ಥರದ್ದು ಬಂದುಬಿಟ್ಟಿದೆ ಅಂತ ಹೇಳಿ ತನ್ನ PA ಬಂದು ತಲುಪಿಸ್ತಾರೆ. ದರ್ಶನ್ಗೂ ಇದ್ರ ಬಗ್ಗೆ ಮಾಹಿತಿ ಹೋಗುತ್ತೆ. ಪಟ್ಟಣಗೆರೆ ಶೆಡ್ನ ಠಾಣಾಧಿಕಾರಿ ಅಲ್ವೇ ದರ್ಶನ್ನು. ಸೊ ಅಲ್ಲಿಗೆ ಮಾಹಿತಿ ಹೋದ ತಕ್ಷಣ renukaswamy ಯನ್ನು ಟ್ರ್ಯಾಪ್ ಮಾಡುವಂತಹ ಒಂದು ಕೆಲಸಕ್ಕೂ ಕೂಡ ಶ್ರೀಯುತ Pavithra Gowda ಮತ್ತು ಬಳಗ ಮಾಡುತ್ತಲ್ಲಿ. ದರ್ಶನ್ ಅಂಡ್ ಪವಿತ್ರ ಸೂಚನೆ ಪ್ರಕಾರವಾಗಿಯೇ ಚಿತ್ರದುರ್ಗದಿಂದ renukaswamy ಯ ಕಿಡ್ನ್ಯಾಪ್ ಆಗಿದ್ದು ಅಂತ ಚಾರ್ಜ್ ಶೀಟ್ ಹೇಳ್ತಾ ಇದೆ. renukaswamy ಯನ್ನು ಶೆಡ್ನಲ್ಲಿ ನೋಡ್ತಾ ಇದ್ದಂತೆಯೇ ಕಿಲ್ ಹಿಮ್ ಅಂತ Pavithra Gowda ಹೇಳಿದ್ದಿದ್ದು ಪವಿತ್ರ ಸೂಚನೆ ಪ್ರಕಾರವಾಗಿಯೇ ಶೆಡ್ನಲ್ಲಿ ಅಟ್ಟಾಡಿಸಿ ಇಟ್ಟಾಡಿಸಿ ರೇಣುಕಾ ಮೇಲೆ ಹಲ್ಲೆ ಆಗಿರೋದು ಅಂತ. renukaswamy ಮೇಲೆ ಏಕಕಾಲದಲ್ಲಿ ದರ್ಶನ್ ಗ್ಯಾಂಗ್ನ 11 ಜನ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, 11 ಜನ ಅಟ್ ಎ ಟೈಮ್ ಒಬ್ಬ ವ್ಯಕ್ತಿಗೆ ಹೊಡಿತಾರೆ ಅಂದರೆ, ಒಂದು ಸಲ 11 ಜನ ಬಲ ಬಿಟ್ಟು ಹೊಡೆದ್ರು ಅಂದರೆ 11 ಒದೆ ಬೀಳ್ತು ಅಂತ ಲೆಕ್ಕ. 11 ಒದೆ ಒಂದು ಸಲಕ್ಕೆ. ಒಬ್ಬ ಕೈಯಲ್ಲಿ ಹೊಡಿಬಹುದು, ಒಬ್ಬ ಕಾಲಲ್ಲಿ ಹೊಡಿಬಹುದು, ಒಬ್ಬ ದೊಣ್ಣೆಲಿ ಹೊಡಿಬಹುದು.
ಒಬ್ಬ ಮಂಡಿಲಿ ಗುದ್ದಬಹುದು, ಮುಖದ ಮೇಲೆ ಒಬ್ಬ ಗುದ್ದಬಹುದು, ಒಬ್ಬ ಒಂದಿಬ್ಬರು ಎಳ್ಕೊಂಡು ಎಳ್ಕೊಂಡು ಅವನ್ನ ಗೋಡೆಗೆ ತಾಟಿಸಬಹುದು, ಎಸಿಬಹುದು. Pavithra Gowda ಮುಂದೆನೂ ಎಸ್ತಿದಾರಂತವನ್ನ, ಓ ಕೇಳು ಕ್ಷಮಾಪಣೆ ಅಂತ ಹೇಳಿ. ಅರ್ಥ ಆಯ್ತಾ? ಈ ಥರ 1:45ರಿಂದ 6:45 7 ಗಂಟೆವರೆಗೂ ಕೂಡ 11 ಜನ ವಿಕಾರವಾಗಿ, ಭೀಭತ್ಸವಾಗಿ, ಭೀಕರವಾಗಿ, ಅಮಾನವೀಯವಾಗಿ, ಅಮಾನುಷವಾಗಿ, ರಕ್ಕಸರ ರೀತಿಯಲ್ಲಿ ಬರ್ಬರವಾಗಿ ಒಬ್ಬನಿಗೆ ಥಳಿಸಿದಾಗ ಆ ಮನುಷ್ಯನಲ್ಲಿ ಪ್ರಾಣಪಕ್ಷ ಉಳ್ಕೊಳ್ಳುತ್ತೆ ಅಂತ ನಂಬುವವರು ಈ ಜಗತ್ತಲ್ಲಿ ಯಾರಾದರೂ ಇದ್ದಾರಾ? Pavithra Gowda ಕಾಲಿಗೆ ಬೀಳು ಅಂತ ಹೇಳಿ ಎತ್ತಿ ಎಸೀತೆ ಹೇಗೆ ಹೆಂಗಂತ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಕಾಲಿಗೆ ಕ್ಷಮೆ ಕೇಳು ಅಂತ. ಎಲ್ಲವನ್ನು ನೋಡ್ತಾ ಅಲ್ಲೇ ನಿಂತಿದ್ದಿದ್ದು A1 Pavithra Gowda. ಮನಸ್ಸಲ್ಲಿ ಆನಂದ, ವಿಕೃತ ಆನಂದ, ವಿಕಾರ ಆನಂದ, ವಿಕಾರ ಆನಂದಗಳಿವೆಲ್ಲವೂ ಕೂಡ ವಿಕೃತ ಆನಂದಗಳು, ವಿಘ್ನ ಸಂತೋಷಗಳು. ಎಂಥ ಆನಂದ ನೋಡಿ ಇದು. ಒಬ್ಬ ಅಯ್ಯೋ ಅಮ್ಮ ತಾಯಿ ಬಿಟ್ಬಿಡಿ ಅಪ್ಪ ಅಣ್ಣ ಅಂತ ಇರ್ತಾನವನು. ಅದು ನೋಡ್ತಾ ನಿಂತಿದ್ದದ್ದು ಯಾರು ಅಂದರೆ Pavithra Gowda. ಹೆಣ್ಣುಮಕ್ಕಳು ಕರುಣೆ ಜಾಸ್ತಿ ಅಂತಾರೆ, ತಾಯಿ ಕರುಳು ಕರುಣೆ ಜಾಸ್ತಿ ಹೆಣ್ಮಕ್ಳಿಗೆ ಅಂತ ಹೇಳ್ತಾರೆ. ಕೇಳಿದ್ವಿ ನಾವು ಕೂಡ, ತಕ್ಕ ಮಟ್ಟಿಗೆ ನಿಜವೂ ಹೌದು. ಬಟ್ not ಈ ಕೇಸಲ್ಲಿ ಚಾರ್ಜ್ ಶೀಟ್ ನೋಡಿದ್ರೆ ನಮ್ಗೆ ಹಂಗೆ ಅನ್ನಿಸ್ತಾ ಇಲ್ಲ. ಕಾಲು ಹಿಡಿಯೋಕೆ ಬಂದಂಥ renukaswamy ಗೆ ಚಪ್ಪಲಿಯಿಂದ Pavithra Gowda ಹೊಡೆದಿದ್ದರಂತೆ. ತೀವ್ರವಾಗಿ ರಕ್ತಸ್ರಾವಾಗಿ ಶೆಡ್ನಲ್ಲಿಯೇ ಸಾವನ್ನಪ್ಪಿದ್ದು renukaswamy ಅಂತ. renukaswamy ಸಾಯೋವರೆಗೂ ಶೆಡ್ನಲ್ಲಿ Pavithra Gowda ಇದ್ದದ್ದು ನಿಜ ಅಂತ ಹೇಳಿ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಇದು CC ಕ್ಯಾಮ್ರಾಗಳಲ್ಲಿಯೂ ಕೂಡ ಇದು ಸರಿಯಾಗಿದೆ.